ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಹಸಿರು ತೊಗರಿಕಾಯಿಯಿಂದ ಒಂದು ಟೇಸ್ಟಿಯಾದ ಸಾರನ್ನು ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಹಸಿರು ತೊಗರಿಕಾಯಿಯನ್ನು ಕುಕ್ಕರಿಗೆ ಹಾಕಿಬಿಟ್ಟು ಒಂದೆರಡು ಮೂರು ವಿಸಿಲ್ ಹಾಕಿಸ್ಬಿಟ್ಟು ಅದ್ರ ಬೀಜಗಳನ್ನೆಲ್ಲ ತೆಗೆದುಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ನಂತರ ಚಟ್ನಿ ಕಲ್ಲಲ್ಲಿ ಇವೆಲ್ಲ ಬೀಜಗಳನ್ನು ಅರೆದುಕೊಳ್ತಾ ಇದ್ದೀನಿ. ಅರೆದು ಸಣ್ಣ ಸಣ್ಣ ಆದಾಗ ಇದನ್ನು ಒಂದು ಪಾತ್ರೆಗೆ ತೆಗೆದುಕೊಂಡು ಇಟ್ಕೊಂಡ್ಬಿಟ್ಟು ಒಗ್ಗರಣೆಗೆ ಸ್ವಲ್ಪ ಕರಿಬೇವು, 4ರಿಂದ 5 ಹಸಿ ಹುಣಸೆಕಾಯಿ ಬೊಟ್ಟನ್ನು ಕುದಿಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಒಂದು ಕಟ್ನಷ್ಟು ಹಸಿ ಉಳ್ಳಾಗಡ್ಡಿ ತಪ್ಪಲನ್ನ ಕಟ್ ಮಾಡಿ, ಒಂದು ಟೊಮ್ಯಾಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು, ಒಂದು ಕಟ್ಟಿನಷ್ಟು ಮೆಂತ್ಯ ಪಲ್ಯನೂ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. 10ರಿಂದ 15 ಹಸಿಮೆಣ್ಸಿನ್ಕಾಯಿಗಳನ್ನು ಕುಟ್ಕೊಂಡ್ಬಿಟ್ಟು ಒಂದು ಬಾಣಲೆಯನ್ನು ಬಿಸಿ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಒಗ್ಗರಣೆಗೆ ಕರಿಬೇವು ಹಾಕಿ ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಟೊಮ್ಯಾಟೊ, ಕುಟ್ಕೊಂಡಿರುವ ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ಅರಿಶಿಣ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಆದಾಗ ಕಟ್ ಮಾಡ್ಕೊಂಡಿರುವ ಈರುಳ್ಳಿ ತಪ್ಪಲ, ಸ್ವಲ್ಪ ಮೆಂತ್ಯ ಪಲ್ಯನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಹುಣಸೆ ಹಣ್ಣಿನ ರಸನ ಹಾಕೊಂಡ್ಬಿಟ್ಟು ಇರುವ ತೊಗರಿ ಕಾಳಿನ ಪೌಡ್ರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದು ಚಲೋತ್ನಾಗ ಕುದ್ದಿಂದ ಒಂದು ಅರ್ಧ ಬಟ್ಲದಷ್ಟು ಕಡಲೆ ಹಿಟ್ಟನ್ನು ತಗೊಂಡ್ಬಿಟ್ಟು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲೆಯನ್ನು ಹಾಕೊಂಡ್ಬಿಟ್ಟು ಕುದಿಯುತ್ತಿರುವ ತೊಗರಿ ಕಾಳಿನ ಸಾರಿಗೆ ಹಾಕ್ಬಿಡ್ತಾ ಇದ್ದೀನಿ. ಇವೆಲ್ಲವೂ ಹಾಕಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ಬಿಟ್ಟು ಕುದಿಸ್ಬಿಟ್ರೆ ರೊಟ್ಟಿ ಜೊತೆಗೆ ಅಥವಾ ಅನ್ನದ ಜೊತೆಗೆ ಸಜ್ಜಿ ಕುಚ್ಗಡುಬು, ಜೋಳದ ಕುಚ್ಗಡುಬು ಜೊತೆಗೆ ತಿಂದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ.